ಪದ್ಯ 12, ಜನಪದ ಗೀತೆ. ಕುರಿತೋದದೆಯುಂ ಕಾವ್ಯಪ್ರಯೋಗ ಪರಿಣತಮತಿಗಳಾದ ಕನ್ನಡ ನಾಡಿನ ಅಜ್ಞಾತ ಕವಿಗಳು ರಚಿಸಿದ ಪದ್ಯಗಳೇ ಜನಪದ ಗೀತೆಗಳು. ಅಂದರೆ ಸಾಹಿತ್ಯವನ್ನು ಓದದೆಯೂ ಸಹ ಸಾಹಿತ್ಯವನ್ನು ರಚಿಸುವಂತಹ ಸಾಮರ್ಥ್ಯವುಳ್ಳವರು ಜನಪದರು. ಈ ಸಾಹಿತ್ಯ ಒಬ್ಬಿಬ್ಬರು ರಚಿಸಿದ ಕೃತಿಯಲ್ಲ, ಇಡೀ ಸಮಾಜದ ಸಮಷ್ಟಿ ಮನಸ್ಸಿನ ಪ್ರತಿಬಿಂಬ. ಜನಪದ ಗೀತೆಗಳು ಅನೇಕ ಪ್ರಕಾರಗಳಲ್ಲಿ ಬಿತ್ತರಗೊಂಡಿವೆ. ಇವು ಎಂತಹವರ ಮನಸ್ಸನ್ನು ಕೂಡ ಸೂರೆಗೊಳ್ಳುವಂಥವುಗಳಾಗಿವೆ. ಜನಪದ ಗೀತೆಗಳನ್ನು ಉಳಿಸಿ ಬೆಳೆಸುವ, ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ಕಾರ್ಯ ನಿರಂತರವಾಗಿ ಆಗಬೇಕಿದೆ. ಈ ದಿಕ್ಕಿನಲ್ಲಿ ಅನೇಕರು ಸಂಗ್ರಹಿಸಿ ಪ್ರಚಾರಗೊಳಿಸುವ ಕೈಂಕರ್ಯದಲ್ಲಿ ಸದಾ ನಿರತರಾಗಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯದ ಕೊಡುಗೆ ಅಪಾರ. ಇದು ಜನರ ಬಾಯಿಂದ ಬಾಯಿಗೆ ಹರಿದು ಬಂದ ಸಾಹಿತ್ಯ. ಹಳ್ಳಿಗರು ತಮ್ಮ ದಿನನಿತ್ಯದ ಬದುಕಿನಲ್ಲಿ ತಮ್ಮ ದುಃಖ ದುಮ್ಮಾನಗಳನ್ನು, ಆಸೆ ಆಕಾಂಕ್ಷೆಗಳನ್ನು, ದೈನಂದಿನ ಬದುಕಿನ ಅನುಭವಗಳನ್ನು ಈ ಹಾಡಿನ ಮೂಲಕ ಅಭಿವ್ಯಕ್ತಿಗೊಳಿಸಿದ್ದಾರೆ. ಜನಪದ ಸಾಹಿತ್ಯ ಇಡೀ ಜನಾಂಗದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಏರುಪೇರುಗಳನ್ನು, ತಮ್ಮ ಅನುಭವಗಳನ್ನು ಈ ಸಾಹಿತ್ಯದ ಮೂಲಕ ಅಭಿವ್ಯಕ್ತಿಗೊಳಿಸಿದ್ದಾರೆ. ಜನರು ಪರಂಪರೆಯಿಂದ ಅನೇಕ ಆಚಾರ ವಿಚಾರ, ಉಡುಗೆ ತೊಡುಗೆ, ಆಟ ಹಾಡು, ಕತೆ ಗಾದೆ, ಒಗಟು ಕುಣಿತ, ಅಡುಗೆ ಪದ್ಧತಿಯನ್ನು ತಲೆಮಾರಿನಿಂದ ತಲೆಮಾರಿಗೆ ದಾಟಿಸಿಕೊಂಡು ಬಂದಿರುತ್ತಾರೆ. ಇದನ್ನು ಜನಪದ ಎನ್ನಬಹುದು. ಈ ಎಲ್ಲ ಜನಪದ ಮುಖಗಳನ್ನು ಒಳಗೊಂಡಿದ್ದು ಜಾನಪದ. ಜಾನಪದ ಒಂದು ಚಕ್ರದ ಕೇಂದ್ರವಾದರೆ ಈ ಕೇಂದ್ರಕ್ಕೆ ಜೋಡಣೆಯಾಗುವ ಅರೆಗಳು ಜನಪದ. ಪ್ರಸ್ತುತ ಪದ್ಯಭಾಗ. ರೈತರಿಗೆ ಬೇಸಾಯವು ಪ್ರಧಾನ ವೃತ್ತಿ. ಮಳೆ ಬಂದು ಕೆರೆಕಟ್ಟೆಗಳೆಲ್ಲ ತುಂಬಿ ಹೊಲದಲ್ಲಿ ಬೆಳೆದ ಬೆಳೆ, ಗದ್ದೆಗಳಲ್ಲಿ ಬೆಳೆದು ನಿಂತ ಭತ್ತ ಇವುಗಳನ್ನು ನೋಡಿದರೆ ಅವರಿಗೆ ಎಲ್ಲಿಲ್ಲದ ಸಂತೋಷ, ಸಂಭ್ರಮ. ಒಂದು ವೇಳೆ ಮಳೆ ಬಾರದಿದ್ದರೆ ಅವರು ದೇವರಲ್ಲಿ ಮೊರೆಯಿಡುವ ರೀತಿ ಎಂಥವರ ಮನವನ್ನು ಕಲಕುವಂತಿರುತ್ತದೆ. ಮಳೆ ಭೂಮಿಗೆ ಬೀಳದಿದ್ದರೆ ಅವರ ಬದುಕೇ ಶೂನ್ಯ. ಅಂಥ ಸನ್ನಿವೇಶದಲ್ಲಿ ಅವರು ಮಳೆರಾಯನನ್ನು ಕರೆಯುವ ಪರಿ ಹೇಳತಿರದು. ಇಂತಹ ಸನ್ನಿವೇಶಗಳು ಜನಪದ ಗೀತೆಗಳಲ್ಲಿ ಕಂಡುಬರುತ್ತವೆ. ಮಳೆದೇವರನ್ನು ಕರೆಯುತ್ತಿರುವ ಒಂದು ಸನ್ನಿವೇಶವನ್ನು ಈ ಪದ್ಯದಲ್ಲಿ ಕಾಣಬಹುದು.
ಅಪ್ಪಾರಿಲ್ಲದೆ ಸೊಪ್ಪಾದೋ ಈ ಭೂಮಿ, ಸಪ್ಪೆದಂಟಾದೋ ದನಕಾರ, ಸಪ್ಪೆದಂಟಾದೋ ದನಕಾರ, ಮಳೆರಾಯ ಅಪ್ಪ ನೀ ಬಂದು ಕರುಣಿಸೋ. ಮೂಡ ಮೋಡ ನೋಡೋ ಮೋಡದ ಚಂದ ನೋಡು, ಗೋಡೆಗೆ ಕಪ್ಪ ಬಳಿದಂಗೆ, ಗೋಡೆಗೆ ಕಪ್ಪ ಬಳಿದಂಗೆ ಮಳೆರಾಯ ಬೋರಾಡುತ್ತಾವೆ ಮುಗಿಲಲ್ಲಿ. ಮೂಡಲಾಗಿ ಹುಯ್ಯೋ ಮುತ್ತಿನ ಸೋನೆ ಮಳೆಯೇ, ಎದ್ದು ಮೇಲವನೇ ಭೈರವ, ಎದ್ದು ಮೇಲವನೇ ಭೈರವ, ಬೆಟ್ಟದ ಮೇಲೆ ಜಗ್ಗಿಸಿ ಹುಯ್ಯೋ ಮಳೆರಾಯ. ಸಾತೆಯ ಮಳೆ ಹುಯ್ದು ಸಾವಿರಾರು ಕೆರೆ ತುಂಬಿ ಜೋತಾಡುತ್ತಾವೆ ಕುಣಿಗಾಲು, ಜೋತಾಡುತ್ತಾವೆ ಕುಣಿಗಾಲು, ಕುಚ್ಚಲ ಮೀನು ಗೈಯ ಕಂಡು ನಗುತ್ತಾವೆ.
ಅಪ್ಪರಿಲ್ಲದೆ ಸೊಪ್ಪಾದು ಈ ಭೂಮಿ ಅಂದರೆ ರಕ್ಷಿಸುವವರಿಲ್ಲದೆ, ಈ ಮಳೆರಾಯ ರಕ್ಷಿಸುವವನು, ಆ ಮಳೆರಾಯನಿಲ್ಲದೆ ಭೂಮಿಯೆಲ್ಲ ಒಣಗಿ ಹೋಗಿದೆ, ಬಾಡಿ ಹೋಗಿದೆ. ದನಕರುಗಳೆಲ್ಲ ಸಪ್ಪೆ ದಂಟಾದೋ ಅಂತ ಹೇಳಿದರೆ ದನಕರುಗಳೆಲ್ಲ ಮೇವಿಲ್ಲದೆ ಕ್ಷೀಣಿಸಿ ಹೋಗಿದ್ದಾವೆ. ಹಾಗಾಗಿ ಮಳೆರಾಯ ಅಪ್ಪ ನೀ ಬಂದು ಕರುಣಿಸು, ಮಳೆರಾಯ ನೀನು ಬಂದು ಕರುಣೆಯನ್ನು ತೋರು, ಎಲ್ಲವನ್ನೂ ರಕ್ಷಿಸು ಎಂದು ಇಲ್ಲಿ ಜನಪದರು ಮೊರೆಯಿಡುತ್ತಿದ್ದಾರೆ. ಮೂಡಲ ದಿಕ್ಕಿನಲ್ಲಿರುವಂತಹ ಮೋಡವನ್ನು ನೋಡು, ಪೂರ್ವ ದಿಕ್ಕಿನಲ್ಲಿರುವಂತಹ ಮೋಡವನ್ನು ನೋಡು, ಮೋಡದ ಚಂದವನ್ನು ನೋಡು, ಎಷ್ಟು ಸುಂದರವಾಗಿದೆ ಮೋಡ. ಗೋಡೆಗೆ ಕಪ್ಪನ್ನು ಬಳಿದ ಹಾಗೆ ಕಾಣ್ತಾ ಇದೆ. ಅಂದರೆ ಕಪ್ಪಾದ ಮೋಡ, ಕಾರ್ಮೋಡ. ಈ ಕಾರ್ಮೋಡವು ಯಾವತ್ತೂ ಮಳೆಯನ್ನು ಸುರಿಸ್ತದೆ. ಮಳೆರಾಯ ಬೋರಾಡುತ್ತಾವೇ ಮುಗಿಲಲ್ಲಿ ಅಂದರೆ ಮೋಡದಲ್ಲಿ ಶಬ್ದಗಳು ಕೇಳ್ತಾ ಇವೆ. ಯಾವುದರ ಶಬ್ದ? ಮಳೆ ಬರುವಂತೆ ಕೇಳ್ತಾ ಇದೆ. ಆ ಮಳೆ ಹೇಗೆ ಮೂಡಲಾಗಿ ಹುಯ್ಯೋ, ಪೂರ್ವ ದಿಕ್ಕಿನಿಂದ ಹುಯ್ಯೋ ಅಂದರೆ ಬೀಳು ಮುತ್ತಿನ ಸೋನೆ ಮಳೆ, ಮುತ್ತಿನಂತಹ ಮಳೆ, ಸೋನೆ ಮಳೆ ಬೀಳು. ಭೈರವ ಬೆಟ್ಟದ ಮೇಲೆ ಜಗ್ಗಿಸಿ ಹುಯ್ಯೋ. ಭೈರವ ಬೆಟ್ಟದ ಮೇಲೆ ತುಂಬ ಜಾಸ್ತಿ ಮಳೆ ಬಂದು ಆ ಬೆಟ್ಟದಿಂದ ನೀರೆಲ್ಲ ಕೆಳಗೆ ಹರಿತಾ ಬರಬೇಕು. ಆ ಥರ ಜೋರಾಗಿ ಭೈರವ ಬೆಟ್ಟದ ಮೇಲೆ ಮಳೆ ಬಾರೋ ಎಂದು ಮಳೆರಾಯನನ್ನು ಬೇಡಿಕೊಳ್ತಾರೆ. ಸ್ವಾತಿಯ ಮಳೆ ಬರಬೇಕು. ಈ ಸ್ವಾತಿ ನಕ್ಷತ್ರದ ಮಳೆ ಬಂದು ಸಾವಿರಾರು ಕೆರೆಗಳು ತುಂಬಿ, ಕುಣಿಗಲು ಕೆರೆ ಇದೆಯಲ್ಲ, ಇದು ನೀರಿನಿಂದ ತುಂಬಿ ಹೋಗಬೇಕು. ಆವಾಗ ಅಲ್ಲಿರುವಂತಹ ಒಂದು ಮೀನಿನ ತಳಿ ಕುಚ್ಚಲ ಮೀನು ಮುಂಗೈಯನ್ನು ಕಂಡು ನಗಬೇಕು ಅಂತ ಹೇಳಿ ಜನಪದರು ತಮ್ಮ ಈ ಗೀತೆಯಲ್ಲಿ ವಿವರಿಸ್ತಾರೆ.